ಖೇಮಲಾಪುರ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಜರುಗಿದ 892ನೇ ಬಸವ ಜಯಂತಿ ಮಹೋತ್ಸವ. ರಾಯಭಾಗ ತಾಲೂಕಿನ ಖೇಮಲಾಪುರ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಜರುಗಿದ 892ನೆಯ ಬಸವ ಜಯಂತಿ ಮಹೋತ್ಸವ. ಖೇಮಲಾಪುರ ಗ್ರಾಮದ ಕೃಷ್ಣಾ ನದಿಯಿಂದ ಪವಿತ್ರ ಜಲವನ್ನು ತಂದು ಗ್ರಾಮ ಶ್ರೀ ಬಸವ ಸರ್ಕಲ್ನಲ್ಲಿ ಇರುವ ಶ್ರೀ ಬಸವೇಶ್ವರ ಪುತ್ಥಳಿಗೆ ಜಲಾಭಿಷೇಕ ಮಾಡಿದ ಖೇಮಲಾಪುರ ಶ್ರೀ ಬಸವ ಭಕ್ತ ಸಮೂಹ. ಗ್ರಾಮದ ಕೃಷ್ಣಾ ನದಿಯಿಂದ ಗ್ರಾಮದ ಶ್ರೀ ಬಸವೇಶ್ವರ ಸರ್ಕಲ್ವರೆಗೆ ಶುಭಕರ ವಾದ್ಯಗಳೊಂದಿಗೆ ಶ್ರೀ ಬಸವೇಶ್ವರ ಭಾವಚಿತ್ರ ಮತ್ತು ಎತ್ತುಗಳ ಸಮೇತ ಟ್ರ್ಯಾಕ್ಟರ್ ಮೆರವಣಿಗೆ ಜರುಗಿದೆ. ಗ್ರಾಮದ ಶ್ರೀ ಅಕ್ಕ ಮಹಾದೇವಿ ಮಹಿಳಾ ಮಂಡಳಿ ವತಿಯಿಂದ ಕಾರ್ಯಕ್ರಮಕ್ಕೆ ಆಗಮಿಸಿ ನೂರಾರು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗಿದೆ. ಗ್ರಾಮದ ವಾಡಿಕೆಯಂತೆ ಮೆರವಣಿಗೆಯಲ್ಲಿ ಪಾಲ್ಗೊಂಡ ಎತ್ತುಗಳನ್ನು ತಂದ ಮಾಲೀಕರಿಗೆ ಖೇಮಲಾಪುರ ಲಿಂಗಾಯತ ಸಮಾಜದವರಿಂದ ಮತ್ತು ಗ್ರಾಮಸ್ಥರಿಂದ ಕಾಣಿಕೆ ನೀಡಿ ಗೌರವಿಸಲಾಗಿದೆ. ಖೇಮಲಾಪುರ ಗ್ರಾಮಸ್ಥರಿಂದ ಕಾರ್ಯಕ್ರಮಕ್ಕೆ ಆಗಮಿಸಿದ ಬಸವ ಭಕ್ತರಿಗೆ ಅನ್ನಪ್ರಸಾದ ವಿನಿಯೋಗ ಜರುಗಿದೆ. ಈ ಸಂದರ್ಭದಲ್ಲಿ ಸಿದ್ದು ಮೂಡಲಗಿ, ಮಹಂತೇಶ್ ದುಪ್ಪದಾಳ, ಸಿದ್ದು ಬೆಳಗಲಿ, ರವಿ ಚೌಗಲ, ಈರಪ್ಪ ಸಂಕೋನಟ್ಟಿ, ರಾಜು ಬಡಿಗೇರ, ನಂದೇಶ್ವರ್ ಚೆಟ್ಟಿ, ಚಿದಾನಂದ ಸಂಕೋನಟ್ಟಿ, ಬಸೇಗೌಡ ಪಾಟೀಲ್, ಸದಾಶಿವ ಒಡಗೆ, ರುದ್ರಪ್ಪ ಅಂಬಿ, ಗ್ರಾಮದ ಮತ್ತು ಸುತ್ತಮುತ್ತಲಿನ ಲಿಂಗಾಯತ ಸಮಾಜದ ಸಂಘಟನೆಗಳು, ಸ್ಥಳೀಯರು ಭಾಗಿಯಾಗಿದ್ದರು.
ಇಲ್ಲಿ ಅಭಿಷೇಕವನ್ನು ಆಚರಣೆ ಮಾಡಿ ಇಲ್ಲಿ ನಮ್ಮ ಎಲ್ಲ ಯುವಕರು, ನಮ್ಮ ಪಂಚಾಯತಿ ಸದಸ್ಯರು, ಹಿರಿಯರು ಕೂಡಿ ಇಲ್ಲಿ ಒಂದು ಯಾರ್ಯಾರ ಈ ಪ್ರಸಿದ್ಧ ನಮ್ಮ ಪ್ರೊಸೆಷನ್ ಒಳಗೆ ಎತ್ತಿನ ಜೋಡಿ ತೊಗೊಂಬಂದಿರೋ ಅವ್ರಿಗೆ, ಆ ರೈತರಿಗೆ ಒಂದು ಬುಟ್ಟಿ ಮತ್ತು ಒಂದು ಚರಿಗೆಯನ್ನು ಅವ್ರಿಗೆ ಕಾಣಿಕೆ ಕೊಟ್ಟು ಅವರ ಆದರ ಸತ್ಕಾರ ಮಾಡ್ಲಿಕ್ಕೆ ಬಂತು. ಅದ್ರ ಜೊತೆಗೆ ನಮ್ಮ ಈ ಊರಿನ ತಾಯಿ ತಂದೆಯರಿಗೆ ಉಡಿ ತುಂಬುವ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದು ಯಾಕಂದರೆ ಅಂದ ಇದು ನಮ್ಮ ವಿಶ್ವಗೆ ಒಂದು ಸಂದೇಶ ಹೋಗಲಿ ಅಂತೇಳಿ ಸರ್ವಧರ್ಮ ಒಂದು ಕಾರ್ಯಕ್ರಮ ಇದು. ನಮ್ಮ ಇವತ್ತು ನಮ್ಮ ವಿಶ್ವಗುರು ಬಸವಣ್ಣವರ ಹೇಳಿದ ಸಂದೇಶ ನಾವು ಇಲ್ಲಿ ಪಾಲನೆ ಮಾಡ್ತಾ ಇದ್ದೀವಿ. ಇದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಇದೇ ಥರ ನಮ್ಮ ಎಲ್ಲರೂ ಅಣ್ಣ ತಮ್ಮಂಗ ಯಾವ ಜಾತಿ ಭೇದ ಭಾವ ಮಾಡಲ್ದೆ ಇದನ್ನು ಮಾಡ್ಕೊತ ಹೋಗ್ರಿ ಅಂತೇಳಿ. ಮತ್ತು ಈ ವಿಶೇಷ ಅಂದರೆ ಇವತ್ತು ನಮ್ಮ ಎಲ್ಲ ಜಾತಿಯವರು, ಜೈನ್ ಆಗಲಿ, ಮುಸ್ಲಿಂ ಆಗಲಿ, ಲಿಂಗಾಯತರ.